ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕು. ಮೊಬೈಲ್ಗಳಲ್ಲಿ ಮಾಹಿತಿ ಕೊಟ್ಟ ನಂತರ ಪುಸ್ತಕದಲ್ಲಿ ಬರೆಯುವುದನ್ನು ಇತರ ಇಲಾಖೆ ಕೆಲಸಗಳನ್ನು ನಮ್ಮನ್ನು ಕೈ ಬಿಡಬೇಕು. ಮಿನಿ ಅಂಗನವಾಡಿ ಕೇಂದ್ರಗಳನ್ನು ಪೂರ್ಣ ಕೇಂದ್ರಗಳನ್ನಾಗಿ ಪರಿವರ್ತಿಸಬೇಕು. ಕಾರ್ಮಿಕ ವಿರೋಧ ನೀತಿಗಳನ್ನು ಕೈಬಿಟ್ಟು ಕಾರ್ಮಿಕ ಪರವಾದ ನೀತಿಗಳನ್ನು ಜಾರಿ ಮಾಡಲೇಬೇಕು. ಐಸಿಡಿಎಸ್ ಇಲಾಖೆಗೆ ಕಡಿತಗೊಳಿಸಿದ ಅನುದಾನ ಕೇಂದ್ರ ಸರ್ಕಾರ ಬಿಡುಗಡೆಗೊಳಿಸಲೇಬೇಕು. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ತಡೆಗಟ್ಟಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಉಳಿಯಲಿ ಉಳಿಯಲಿ ಪಿಂಚಣಿ ವ್ಯವಸ್ಥೆ, ಪಿಂಚಣಿ ವ್ಯವಸ್ಥೆ, ಕನಿಷ್ಠ ವೇತನ 31,000 ಆಗಲೇಬೇಕು. ಸಮಾನ ಕೆಲಸಕ್ಕೆ ಸಮಾನ ಕೂಲಿ ಸಿಗಲೇಬೇಕು. ಇತರ ಇಲಾಖೆ ಕೆಲಸಗಳನ್ನು ಕೈ ಬಿಡಬೇಕು.
ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕು. ನೀಡಲೇಬೇಕು, ನೀಡಲೇಬೇಕು. ಮೊಬೈಲ್ಗಳಲ್ಲಿ ಮಾಹಿತಿ ಕೊಟ್ಟ ನಂತರ ಪುಸ್ತಕದಲ್ಲಿ ಬರೆಯುವುದನ್ನು ನಿಲ್ಲಿಸಬೇಕು. ನಿಲ್ಲಿಸಬೇಕು, ನಿಲ್ಲಿಸಬೇಕು. ಇತರ ಇಲಾಖೆ ಕೆಲಸಗಳಿಂದ ನಮ್ಮನ್ನು ಕೈಬಿಡಬೇಕು. ಕೈಬಿಡಬೇಕು, ಕೈಬಿಡಬೇಕು. ಮಿನಿ ಅಂಗನವಾಡಿ ಕೇಂದ್ರಗಳನ್ನು ಪೂರ್ಣ ಕೇಂದ್ರಗಳನ್ನಾಗಿ ಪರಿವರ್ತಿಸಬೇಕು. ಪರಿವರ್ತಿಸಬೇಕು, ಪರಿವರ್ತಿಸಬೇಕು. ಕಾರ್ಮಿಕ ವಿರೋಧ ನೀತಿಗಳನ್ನು ಕೈಬಿಟ್ಟು ಕಾರ್ಮಿಕ ಪರವಾದ ನೀತಿಗಳನ್ನು ಜಾರಿ ಮಾಡಲೇಬೇಕು. ಐಸಿಡಿಎಸ್ ಇಲಾಖೆಗೆ ಕಡಿತಗೊಳಿಸಿದ ಅನುದಾನವನ್ನು ಕೇಂದ್ರ ಸರ್ಕಾರ ಬಿಡುಗಡೆ.
ಆತ್ಮೀಯರೇ, ಇವತ್ತು ಇಡೀ ಭಾರತ ದೇಶದಾದ್ಯಂತ 16ನೇ ತಾರೀಕು ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ JCTU ನೇತೃತ್ವದಲ್ಲಿ ಕಾರ್ಮಿಕರು ಮತ್ತು ರೈತರು, ಆಮೇಲೆ ಕೃಷಿ ಕೂಲಿ ಕಾರ್ಮಿಕರು ಎಲ್ಲರನ್ನೂ ಒಟ್ಟು ಸೇರಿಸ್ಕೊಂಡು ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆಗಳನ್ನ ಕೇಂದ್ರ ಸರ್ಕಾರ ಈಡೇರಿಸಬೇಕು ಮತ್ತು ಕಾರ್ಮಿಕರ ವಿವಿಧ ಹಂತದಲ್ಲಿರುವಂಥವರ ನ್ಯಾಯಯುತವಾದ ಬೇಡಿಕೆಗಳಿಗೆ ಒತ್ತು ನೀಡಬೇಕು. ಏನು ಬೆಲೆ ಏರಿಕೆ ಗಗನಕ್ಕೆ ಏರ್ತಿದೆ, ಆ ಬೆಲೆ ಏರಿಕೆಯನ್ನು ತಡೆಗಟ್ಟೋಕ್ಕೆ ಕೇಂದ್ರ ಸರ್ಕಾರ ಮುಂದಾಗಬೇಕು ಮತ್ತು ಕಾರ್ಮಿಕರ ಮೇಲೆ ನಡೀತಿರುವಂಥ ಶೋಷಣೆಯನ್ನು ತಡೆಗಟ್ಟಬೇಕು. ರೈತರ ಮೇಲೆ ಏನು ದೆಹಲಿಯಲ್ಲಿ ಹೋರಾಟದ ಸಂದರ್ಭದಲ್ಲಿ ಮಧ್ಯರಾತ್ರಿಯಲ್ಲಿ 2 ಗಂಟೆಗೆ ಹಸಿರುವಾಯು ಸುರಿಸಿ ಅವರನ್ನು ಲಾಠಿ ಚಾರ್ಜಿ ಮಾಡುವುದರ ಮೂಲಕ ಹೋರಾಟದ ಹಕ್ಕನ್ನು ಕಿತ್ತುಕೊಳ್ಳುವಂಥ ಈ ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳನ್ನು ಖಂಡಿಸಿ ದೇಶದಾದ್ಯಂತ ಇವತ್ತು ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ KODAGU ಜಿಲ್ಲೆಯ 4 ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ ಇವತ್ತು ಪ್ರತಿಭಟನೆ ಮಾಡ್ತಾ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಮನವಿಯನ್ನು ಇವತ್ತು ತಹಸೀಲ್ದಾರ್ ಮೂಲಕ ಸಲ್ಲಿಸಲಿದ್ದೀವಿ. ಕಾರ್ಮಿಕರ ಎಲ್ಲ ರೀತಿಯ ಬೇಡಿಕೆಗಳನ್ನ ಈಡೇರಿಸಬೇಕು, ಕಾರ್ಮಿಕರ ಶೋಷಣೆಯನ್ನು ತಕ್ಷಣದಲ್ಲೇ ನಿಲ್ಲಿಸೋಕ್ಕೆ ಮುಂದಾಗಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ವಿ.
ಎಲ್ಲ ವಿಭಾಗದ ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆ ಈಡೇರಲಿ. ಎಲ್ಲ ವಿಭಾಗದ ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆ ಈಡೇರಲಿ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇಳಿಸಲೇಬೇಕು. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇಳಿಸಲೇಬೇಕು. ಎಲ್ಲ ಕಾರ್ಮಿಕರಿಗೆ ಕನಿಷ್ಠ ವೇತನ 31,000 ಮಾಸಿಕ ಜಾರಿಯಾಗಲಿ. ಎಲ್ಲ ಕಾರ್ಮಿಕರಿಗೆ 31,000 ಕನಿಷ್ಠ ವೇತನ ಜಾರಿಯಾಗಲಿ. ಕಾರ್ಮಿಕರ ಕಾನೂನು ಸಮರ್ಪಕವಾಗಿ ಜಾರಿಯಾಗಲಿ. ಕಾರ್ಮಿಕರ ಕಾನೂನು ಸಮರ್ಪಕವಾಗಿ ಜಾರಿಯಾಗಲಿ. ನಿಲ್ಲಿಸಿ, ನಿಲ್ಲಿಸಿ, ಖಾಸಗೀಕರಣ ನಿಲ್ಲಿಸಿ. ನಿಲ್ಲಿಸಿ, ನಿಲ್ಲಿಸಿ, ಖಾಸಗೀಕರಣ ನಿಲ್ಲಿಸಿ. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್, CITU ಜಿಂದಾಬಾದ್, CITU ಜಿಂದಾಬಾದ್.
ಅಖಿಲ ಭಾರತ ಮಟ್ಟದಲ್ಲಿ ನಡೆಯುತ್ತಿರುವ ತಾಲೂಕು ಕೇಂದ್ರಗಳ ಹೋರಾಟ ಜಯವಾಗಲಿ. ಅಖಿಲ ಭಾರತ ಮಟ್ಟದಲ್ಲಿ ತಾಲೂಕು ಕೇಂದ್ರಗಳಲ್ಲಿ ನಡೆಸುತ್ತಿರುವ ಹೋರಾಟ ಜಯವಾಗಲಿ. ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆ ಈಡೇರಲಿ. ಇಂಕಿಲಾಬ್ ಜಿಂದಾಬಾದ್, ಇಂಕಿಲಾಬ್ ಜಿಂದಾಬಾದ್. ಕಾರ್ಮಿಕರ ಕಾನೂನನ್ನು ಅಡೆತಡೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಮೇಲೆ ಗೋಲಿಬಾರು ಮಾಡಿರುವ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಲೇಬೇಕು. ಮಧ್ಯರಾತ್ರಿಯಲ್ಲಿ ಪೊಲೀಸರನ್ನು ಮಧ್ಯವರ್ತಿಯಾಗಿ ಉಪಯೋಗಿಸಿಕೊಂಡು ಕೇಂದ್ರ ಸರ್ಕಾರ ಮಾಡುತ್ತಿರುವ ರೈತರ ಮೇಲಿನ ಹಲ್ಲೆಯನ್ನು ಖಂಡಿಸಲೇಬೇಕು. ರೈತರ ಹೋರಾಟವನ್ನು ದಮನ ಮಾಡುತ್ತಿರುವ ಕೇಂದ್ರ ಸರ್ಕಾರದ ನೀತಿಗೆ ಹೇಳಿ ಧಿಕ್ಕಾರ. ಇಂಕಿಲಾಬ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಎಲ್ಲ ವಿಭಾಗದ ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆಯನ್ನು ಕೇಂದ್ರ ಸರ್ಕಾರ ಈಡೇರಿಸಲೇಬೇಕು. ಖಾಸಗೀಕರಣವನ್ನು ನಿಲ್ಲಿಸಲೇಬೇಕು. ಇಂಕಿಲಾಬ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ದೇಶವ್ಯಾಪ್ತಿ ನಡೆಯುತ್ತಿರುವ ಕೇಂದ್ರ ಸರ್ಕಾರದ ವಿರುದ್ಧ ನಡೆಯುತ್ತಿರುವ ತಾಲೂಕು ಕಚೇರಿ ಕೇಂದ್ರಗಳ ಮುಂದೆ ನಡೆಯುತ್ತಿರುವ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಅಖಿಲ ಭಾರತ ಮಟ್ಟದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಪ್ರತಿಯೊಂದು ತಾಲೂಕಿನಲ್ಲೂ ಈ ದಿವಸ ತಹಶೀಲ್ದಾರ್ ಕಚೇರಿ ಮುಂದೆ ನಾವು ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆಂದರೆ ಕೇಂದ್ರ ಸರ್ಕಾರ ನಮ್ಮ ಅಂಗನವಾಡಿ ಆಗಿರ್ಬೋದು, ಬಿಸಿಯೂಟ ಆಗಿರ್ಬೋದು, ಅಲ್ಲ ಆಶಾ ಕಾರ್ಯಕರ್ತರಾಗಿರ್ಬೋದು, ನಮಗೆ ಏನು ಅಂಗನವಾಡಿಯವರಿಗೆ ಏನು ಅನುದಾನ ಕೊಡಬೇಕು ಅದು 7 ವರ್ಷದಿಂದ ಕಡಿತ ಮಾಡಿದ್ದಾರೆ. ಮತ್ತು ಎಲ್ಲ ಯೋಜನೆ ನಮ್ಮದು ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಆದರೆ ನಾವು ಇವಾಗ ಏನು ಬೇಡಿಕೆ ಕೇಳೋದಂದರೆ ನಮಗೆ 31,000 ಕನಿಷ್ಠ ವೇತನ ಕೊಡಲೇಬೇಕು. ಮತ್ತು ನಿವೃತ್ತಿ ಆದರೆ ನಮಗೆ 10,000 ಪಿಂಚಣಿ ಕೊಡಲೇಬೇಕು. ಮತ್ತು ಮೊಬೈಲನ್ನು ಆದಷ್ಟು ಬೇಗ ಕೊಡಬೇಕು. ಮೊಬೈಲ್ ಕೊಟ್ಟ ನಂತರ ನಮಗೆ ಏನು ದಾಖಲಾತಿಯಲ್ಲಿ ನಾವು ಬರಿತೀವಿ ಅದನ್ನು ನಿಲ್ಲಿಸಲೇಬೇಕು. ಮತ್ತು ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕೇ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಶ್ರೀಮಂತರದಲ್ಲಿ ಏನು ಇತರೆ ಅಂದರೆ ನಮಗೆ ಇವಾಗ 6 ವರ್ಷದ ಒಳಗಿನ ಮಕ್ಕಳಿಗೆ ನಾವು ಅಂಗನವಾಡಿಯಲ್ಲಿ ಅವರ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ಆದ್ದರಿಂದ ಬೇರೆ ಇಲಾಖೆ ಕೆಲಸವನ್ನು ಆದಷ್ಟು ನಮ್ಮಿಂದ ಅವರಿಂದ ಕೈ ಬಿಡಬೇಕು. ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ಕೈ ಬಿಟ್ಟು ಕಾರ್ಮಿಕ ಪರವಾದ ನೀತಿಗಳನ್ನು ಜಾರಿ ಮಾಡಬೇಕು. NEPಯನ್ನು ಅವರನ್ನು NEP ಶಿಕ್ಷಣ ನೀತಿ ರದ್ದುಗೊಳಿಸಬೇಕು. ಪೂರ್ವ ಪ್ರಾಥಮಿಕ ಶಿಕ್ಷಣ ಅಂಗನವಾಡಿಯಲ್ಲೇ ಪ್ರಾರಂಭಿಸಬೇಕು. ಮತ್ತು ICDS ಇಲಾಖೆಗೆ ಕಡಿತ, ಮೊದಲಾಗಿ ನಾವು ಕೇಳೋದೇನೆಂದರೆ ICDSಗೆ ಏನು ಅನುದಾನ ಕಡಿತ ಮಾಡಿದರೆ ಆದಷ್ಟು ಬೇಗ ಕಡಿತ ಮಾಡಿದಂತಹ ಹಣವನ್ನು ಆದಷ್ಟು ಬೇಗ ನಮಗೆ ಅದನ್ನು ನಮಗೆ ಕೊಡಬೇಕು ಅಂತ ನಾವು ಮೊದಲನೇದಾಗಿ ಅದನ್ನು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ನಾನು.
NEP ಶಿಕ್ಷಣ ನೀತಿ ರದ್ದುಗೊಳಿಸಲೇಬೇಕು.
ಗೊಳಿಸಲೇಬೇಕು, ರದ್ದುಗೊಳಿಸಲೇಬೇಕು.
ಪೂರ್ವ ಪ್ರಾಥಮಿಕ ಶಿಕ್ಷಣ ಅಂಗನವಾಡಿಯಲ್ಲೇ ಪ್ರಾರಂಭಿಸಲೇಬೇಕು. ಪಿಂಚಣಿ ವ್ಯವಸ್ಥೆ ಜಾರಿಯಾಗಲೇಬೇಕು. ಕನಿಷ್ಠ ವೇತನ 31,000 ಆಗಲೇಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕು. ಮೊಬೈಲ್ಗಳಲ್ಲಿ ಮಾಹಿತಿ ಕೊಟ್ಟ ನಂತರ ಪುಸ್ತಕದಲ್ಲಿ ಬರೆಯುವುದನ್ನು ನಿಲ್ಲಿಸಲೇಬೇಕು. ಇತರ ಇಲಾಖೆ ಕೆಲಸಗಳಿಂದ ನಮ್ಮನ್ನು ಕೈ ಬಿಡಲೇಬೇಕು. ಸರ್ಕಾರ ಬಿಡುಗಡೆಗೊಳಿಸಲೇಬೇಕು.
ಬಿಡುಗಡೆಗೊಳಿಸಲೇಬೇಕು.
ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ತಡೆಗಟ್ಟಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಉಳಿಯಲಿ ಉಳಿಯಲಿ NEP ಶಿಕ್ಷಣ ನೀತಿ ರದ್ದುಗೊಳಿಸಲೇಬೇಕು. ಪೂರ್ವ ಪ್ರಾಥಮಿಕ ಶಿಕ್ಷಣ ಅಂಗನವಾಡಿಯಲ್ಲೇ ಪ್ರಾರಂಭಿಸಬೇಕು. ಪಿಂಚಣಿ ವ್ಯವಸ್ಥೆ ಜಾರಿಯಾಗಲೇಬೇಕು. ಕನಿಷ್ಠ ವೇತನ 31,000 ಆಗಲೇಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಲೇಬೇಕು. ಮೊಬೈಲ್ಗಳಲ್ಲಿ ಮಾಹಿತಿ ಕೊಟ್ಟ ನಂತರ ಪುಸ್ತಕದಲ್ಲಿ ಬರೆಯುವುದನ್ನು ನಿಲ್ಲಿಸಲೇಬೇಕು. ಇತರ ಇಲಾಖೆ ಕೆಲಸಗಳಿಂದ ನಮ್ಮನ್ನು ಕೈಬಿಡಬೇಕು. ಮಿನಿ ಅಂಗನವಾಡಿ ಕೇಂದ್ರಗಳನ್ನು ಪೂರ್ಣ ಕೇಂದ್ರಗಳನ್ನಾಗಿ ಪರಿವರ್ತಿಸಬೇಕು.
ಪರಿವರ್ತಿಸಬೇಕು, ಪರಿವರ್ತಿಸಬೇಕು.
ಕಾರ್ಮಿಕ ವಿರೋಧ ನೀತಿಗಳನ್ನು ಕೈಬಿಟ್ಟು ಕಾರ್ಮಿಕ ಪರವಾದ ನೀತಿಗಳನ್ನು ಜಾರಿ ಮಾಡಲೇಬೇಕು. ICDS ಇಲಾಖೆಗೆ ಕಡಿತಗೊಳಿಸಿದ ಅನುದಾನವನ್ನು ಕೇಂದ್ರ ಸರ್ಕಾರ ಬಿಡುಗಡೆಗೊಳಿಸಬೇಕು.
ಬಿಡುಗಡೆಗೊಳಿಸಬೇಕು.
ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ತಡೆಗಟ್ಟಬೇಕು.
ತಡೆಗಟ್ಟಬೇಕು, ತಡೆಗಟ್ಟಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್
ಜಿಂದಾಬಾದ್. CITU ಜಿಂದಾಬಾದ್, CITU ಜಿಂದಾಬಾದ್. ಉಳಿಯಲಿ ಉಳಿಯಲಿ ಉಳಿಯಲಿ, ಉಳಿಯಲಿ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ, ಏತಕ್ಕಾಗಿ ಹೋರಾಟ? ಹೋರಾಟ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ಉಳಿಯಲಿ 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 ಉಳಿಯಲಿ.
20-21 ವರ್ಷದಿಂದ ನಾವು ಬಿಸಿ ಊಟದಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ. ಆಗಿಂದ ಈಗ ಹಲವಾರು ಬೇಡಿಕೆಗಳನ್ನು ನಾವು ಸರ್ಕಾರಕ್ಕೆ ಇಟ್ಟಿತ್ತಾನೆ ಬಂದಿದ್ದೀವಿ. ಆದರೆ ಯಾವುದೇ ಒಂದು ಕೂಡ ಪರಿಹಾರ ಆಗಿಲ್ಲ. ಕನಿಷ್ಠ ಕೂಲಿನಾದರೂ ನಮ್ಗೆ ಬೇಕೇ ಬೇಕು. ಅದು ಬರೋ ಸಂಬಳನೂ ಕೂಡ ಇವಾಗ ಕರೆಕ್ಟ್ ತಿಂಗಳು ತಿಂಗಳು ಬರ್ತಾ ಇಲ್ಲ. 3 ತಿಂಗಳಿಗೆ 4 ತಿಂಗಳಿಗಾಗಿ ಬರ್ತಾ ಇದೆ. ನಮಗೂ ನಮ್ಮ ಮಕ್ಕಳು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡ್ಬೇಕನ್ನೋದು ನಮಗೂ ಒಂದು ಆಸೆ ಆಕಾಂಕ್ಷೆಗಳಿವೆ. ಆದರೆ ನಮ್ಮ ಮಕ್ಕಳು ಬಡವರಾಗೇ ಉಳಿತಾ ಇದ್ದಾರೆ. ಈಗ ದಿನ ಪ್ರತಿ ಒಂದು ಸಾಮಾನ್ಯಕ್ಕೆ ದಿನಸಿಗಳಿಗೆ ಬೆಲೆ ಏರಿಕೆ ಆಗ್ತಾನೆ ಇದೆ. ನಮ್ಮ ಈ ಸಂಬಳದಲ್ಲಿ ಅದೆಲ್ಲ ಪೂರೈಸೋಕ್ಕೆ ಸಾಧ್ಯನಾ? ಈ ಸರ್ಕಾರಕ್ಕೆ ಇದು ಅರ್ಥ ಆಗ್ತಾ ಇಲ್ವಾ? ನಾವು ಬಿಸಿ ಊಟದಲ್ಲಿ ಬಡವರು, ನಾವು ಬಡವರಾಗೇ ಇರಬೇಕನ್ನೋದು ಸರ್ಕಾರದ ಒಂದು ಅಭಿಪ್ರಾಯ ನನಗೆ ಗೊತ್ತಿಲ್ಲ. ಈಗ ರಾಜ್ಯ ಬಜೆಟಲ್ಲಿ ಇವಾಗ ಅದು ನಮಗೆ ಏನಾದ್ರು ನಮ್ಮ ಪರವಾಗಿ ಏನಾದರೂ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇದ್ದೀವಿ. ಅದಕ್ಕಾಗಿ ನಾವು ಬಿಸಿ ಊಟದವರು ಒಂದು 20 ಜನ ಎಲ್ಲ ಬಂದು ಸೇರಿದ್ದೀವಿ ಇಲ್ಲಿಗೆ. ಇವಾಗ ನಮಗೆ ನ್ಯಾಯ ಸಿಗ್ಬೋದು ಅನ್ನೋದು ನಮ್ಮ ಒಂದು ಭರವಸೆಯಲ್ಲಿ ಇದ್ದೇವೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.